ಅಂಕಗಣಿತದ ಮೂಲ ಪ್ರಮೇಯ. ಅಂಕಗಣಿತದ ಮೂಲ ಪ್ರಮೇಯ ಅಂದ್ರೇನು? ಎರಡೇ ಎರಡು ಡೆಫಿನೇಷನ್ ಗೊತ್ತಿದ್ರೆ ಏನ್ ಮಾಡ್ಬೋದು ನಾವು? ಅಂಕಗಣಿತದ ಮೂಲ ಪ್ರಮೇಯವನ್ನ ಬರೀಬೋದು. ಯಾವ್ದದು? ಭಾಜ್ಯ ಸಂಖ್ಯೆಗಳು ಮತ್ತು ಅವಿಭಾಜ್ಯ ಸಂಖ್ಯೆಗಳು. ಏನು ಭಾಜ್ಯ ಸಂಖ್ಯೆ ಅಂದ್ರೆ? ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿರುವಂತ ಸಂಖ್ಯೆಗಳನ್ನ ಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಕೇವಲ ಎರಡೇ ಎರಡು ಅಪವರ್ತನಗಳನ್ನು ಹೊಂದಿರುವಂತ ಸಂಖ್ಯೆಗಳನ್ನ ಏನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳು. ನೋಡ್ರಿ ಇಲ್ಲಿ ನಾಲ್ಕು ನಾಲ್ಕು ಅನ್ನೋದು ಯಾವ ಸಂಖ್ಯೆ? ನಾಲ್ಕು ಅನ್ನೋದು ಭಾಜ್ಯ ಸಂಖ್ಯೆ. ನಾಲ್ಕನ್ನ ಹೇಗ್ ಬರೀಬೋದು? ಎರಡೆರಡ್ಲ ನಾಲ್ಕು, ಎರಡೊಂದ್ಲ ಎರಡು. ಇವಾಗ ನಾಲ್ಕನ್ನ ನಾವ್ ಹೇಗ್ ಬರೀಬೋದು? ಎರಡು ಇಂಟು ಎರಡು ಅಂತ ಬರಿಬೋದಾ? ಎರಡು ಇಂಟು ಎರಡು, ಎರಡೆರಡ್ಲ ಎಷ್ಟು? ನಾಲ್ಕು. ಇವಾಗ ನೋಡ್ರಿ ಇಲ್ಲಿ ಇದೇನಿದು? ನಾಲ್ಕು ಅನ್ನೋದು ಭಾಜ್ಯ ಸಂಖ್ಯೆ, ಇಲ್ಲಿ ಎರಡು ಏನೋ ಅವಿಭಾಜ್ಯ ಸಂಖ್ಯೆ. ಇವೆರಡನ್ನ ಏನ್ ಮಾಡಿದೀವಿ? ಗುಣಿಸಿದೀವಲ್ವಾ? ಇವೆರಡು ಎರಡು ಎರಡನ್ನ ಮತ್ತೆ ಎರಡನ್ನ ಗುಣಿಸಿ ಏನ್ ಬರುತ್ತೆ ನಮ್ಗೆ? ನಾಲ್ಕು ಬರುತ್ತಾ? ಎರಡೆರಡ್ಲ ಎಷ್ಟು? ನಾಲ್ಕು. ಅವಿಭಾಜ್ಯ ಸಂಖ್ಯೆಗಳ ಏನಿದು ಗುಣಲಬ್ಧ ಅಲ್ವಾ? ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ. ಅವಿಭಾಜ್ಯ ಸಂಖ್ಯೆಗಳನ್ನ ಗುಣಿಸಿದ್ರೆ ಏನ್ ಬರುತ್ತೆ ನಮ್ಗೆ? ಭಾಜ್ಯ ಸಂಖ್ಯೆ ಬಂದಿದೆಯಾ ಇಲ್ಲಿ? ಭಾಜ್ಯ ಸಂಖ್ಯೆನ ಹೇಗ್ ಬರಿಬೋದು? ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರಿಬೋದಾ? ನೆಕ್ಸ್ಟ್ ಆರು. ಆರು ಅನ್ನೋದೇನು? ಭಾಜ್ಯ ಸಂಖ್ಯೆ. ಆರೇನು? ಭಾಜ್ಯ ಸಂಖ್ಯೆ. ಇದನ್ನ ಅಪವರ್ತನ ವಿಧಾನದಲ್ಲಿ ಅಪವರ್ತಿಸಿದಾಗ ಎರಡು, ಎರಡು ಮೂರ್ಲೆ ಎಷ್ಟು? ಆರು. ನೆಕ್ಸ್ಟ್ ಮೂರು, ಮೂರು ಯಾವ ಸಂಖ್ಯೆಯಿಂದ ಭಾಗ ಆಗುತ್ತೆ? ಮೂರಿಂದ. ಮೂರು ತಗೋಬೇಕಿಲ್ಲಿ. ಮೂರೊಂದ್ಲ ಮೂರು. ನೋಡ್ರಿ ಇಲ್ಲಿ ಆರನ್ನ ನಾವು ಎರಡು ಇಂಟು ಮೂರು ಅಂತ ಬರಿಬೋದಾ? ಎರಡು ಇಂಟು ಮೂರು, ಎರಡು ಇಂಟು ಮೂರು. ಆರನ್ನ ಹೇಗ್ ಬರಿಬೋದು? ಎರಡು ಇಂಟು ಮೂರು. ಸೊ ಆರನ್ನ ಹೇಗ್ ಬರೆದ್ವಿ? ಎರಡು ಇಂಟು ಮೂರು. ನೆಕ್ಸ್ಟ್ ಎಂಟು. ಎಂಟು ಏನು? ಯಾವ ಸಂಖ್ಯೆ? ಭಾಜ್ಯ ಸಂಖ್ಯೆ. ಎಂಟನ್ನ ಅಪವರ್ತಿಸಿದಾಗ ಎರಡು ನಾಲ್ಕಲ ಎಂಟು, ಎರಡೆರಡ್ಲ ನಾಲ್ಕು, ಎರಡೊಂದ್ಲ ಎರಡು. ಇವಾಗ ನೋಡ್ರಿ ಇಲ್ಲಿ ಎಂಟನ್ನ ಹೇಗ್ ಬರಿಬೋದು? ಎರಡು ಇಂಟು ಎರಡು ಇಂಟು ಎರಡು ಬರಿಬೋದಲ್ವಾ? ಏನು ಎಂಟು ಅನ್ನೋದು ಭಾಜ್ಯ ಸಂಖ್ಯೆ, ಇವೇನು ಎರಡು ಅನ್ನೋದು ಅವಿಭಾಜ್ಯ ಸಂಖ್ಯೆ. ಏನಿದು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧನ? ಭಾಜ್ಯ ಸಂಖ್ಯೆ ಅನ್ನೋದೇನು? ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ. ಇಲ್ಲಿ ಎಲ್ಲಾ ಭಾಜ್ಯ ಸಂಖ್ಯೆಗಳನ್ನ ನಾವ್ ಹೇಗ್ ಬರಿತಾ ಹೋಗಿದೀವಿ? ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರ್ದಿದೀವ. ಹತ್ತು, ಹತ್ತು ಅನ್ನೋದೇನು? ಭಾಜ್ಯ ಸಂಖ್ಯೆ. ಎರಡು ಐದ್ಲ ಹತ್ತು, ಐದು ಯಾವ್ದ್ರಿಂದ ಭಾಗ ಆಗುತ್ತೆ? ಐದು, ಐದೊಂದ್ಲ ಐದು. ಹತ್ತನ್ನ ಹೇಗ್ ಬರಿಬೋದು? ಎರಡು ಇಂಟು ಐದು. ಹತ್ತನ್ನ ಹೇಗ್ ಬರಿಬೋದು? ಎರಡು ಇಂಟು ಐದು. ಸೊ ಆನ್. ನೋಡ್ರಿ ಇಲ್ಲಿ ಎಲ್ಲಾ ಭಾಜ್ಯ ಸಂಖ್ಯೆಗಳನ್ನು ನಾವ್ ಹೇಗ್ ಬರಿತಾ ಹೋಗಿದೀವಿ? ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರಿತಾ ಹೋಗಿದೀವ? ಎಲ್ಲಾ ಸಂಖ್ಯೆಗಳನ್ನ ನಾವ್ ಹೇಗ್ ಬರೀದೀವಿ ಬರ್ದಿದೀವಿ? ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರ್ದಿದೀವಲ್ವಾ? ಹಾಗಾದ್ರೆ ನಾವ್ ಏನ್ ಹೇಳ್ಬೋದು? ಪ್ರತಿಯೊಂದು ಪ್ರತಿಯೊಂದು ಭಾಜ್ಯ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರಿಬೋದಲ್ವಾ?
ಪ್ರತಿಯೊಂದು ಭಾಜ್ಯ ಸಂಖ್ಯೆನ ನಾವ್ ಹೇಗ್ ಬರ್ದ್ವಿ? ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರ್ದಿದೀವಲ್ವಾ, ಅದನ್ನೇ ಇಲ್ಲಿ ಸ್ಟೇಟ್ಮೆಂಟ್ ರೂಪದಲ್ಲಿ ಬರೀಬೇಕು. ನೋಡಿ ಇಲ್ಲಿ ಪ್ರತಿಯೊಂದು ಸಂಯುಕ್ತ ಭಾಜ್ಯ ಸಂಖ್ಯೆ ಅಂದ್ರೇನು ಒಂದೇ, ಸಂಯುಕ್ತ ಸಂಖ್ಯೆ ಅಂದ್ರೇನು ಒಂದೇ. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ವ್ಯಕ್ತಪಡಿಸಬಹುದಲ್ವಾ? ಇಲ್ಲಿ ಏನ್ ಮಾಡಿದೀರಾ ಅದನ್ನೇ ಇಲ್ಲಿ ಸ್ಟೇಟ್ಮೆಂಟ್ ರೂಪದಲ್ಲಿ ಬರೀಬೇಕು. ಪ್ರತಿಯೊಂದು ಭಾಜ್ಯ ಸಂಖ್ಯೆಗಳನ್ನ ಹೇಗ್ ಬರ್ದಿದ್ದೀರಾ? ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರ್ದಿದೀವಿ. ಅದನ್ನೇ ಇಲ್ಲಿ ಏನ್ ಮಾಡ್ಬೇಕು? ಸ್ಟೇಟ್ಮೆಂಟ್ ರೂಪದಲ್ಲಿ ಬರೀಬೇಕು. ಆರನ್ನ ಹೇಗ್ ಬರಿಬೋದು? ಎರಡು ಇಂಟು ಮೂರ್ ಅಂತ ಬರಿಬೋದಲ್ವಾ? ನೆಕ್ಸ್ಟ್ ಆರನ್ನ ಮೂರು ಇಂಟು ಎರಡು ಅಂತ ಬರಿಬೋದಾ? ಎರಡು ಇಂಟು ಮೂರು ಕ್ರಮನ ಚೇಂಜ್ ಮಾಡೋಣ. ಕ್ರಮನ ಏನ್ ಮಾಡೋದು? ಬದಲಾಯಿಸೋಣ. ಎರಡು ಇಂಟು ಮೂರನ್ನ ನಾವು ಈ ಕ್ರಮನ ಬದಲಾಯಿಸಿ ಮೂರು ಇಂಟು ಎರಡು ಅಂತ ಬರಿತೀವಿ. ಚೇಂಜ್ ಆಗುತ್ತಾ? ಆನ್ಸರ್ ಏನಾದರೂ ಬದಲಾಗುತ್ತಾ? ಉತ್ತರ ಏನು ಬದಲಾಗೋದಿಲ್ಲ ಅಲ್ವಾ? ಆನ್ಸರ್ ಏನಾಗೋದಿಲ್ಲ, ಬದಲಾಗೋದಿಲ್ಲ. ಹಾಗಾದ್ರೆ ಏನು ಕ್ರಮ ಏನು ಬದಲಾದ್ರೂ ಉತ್ತರ ಏನಾಗಿರುತ್ತೆ? ಒಂದೇ ಆನ್ಸರ್ ಬರುತ್ತೆ ನಮ್ಗೆ. ನೋಡಿ ಇಲ್ಲಿ ಅದನ್ನೇ ಇಲ್ಲಿ ಬರೀದೆ. ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ, ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅಂದ್ರೆ ಆರ್ಡರ್ ಏನಾಗ್ಬೋದು? ಬದಲಾಗ್ಬೋದು. ಆರ್ಡರ್ ಏನು, ಕ್ರಮ ಏನಾಗ್ಬೋದು? ಬದಲಾಗ್ಬೋದು ಅಂತ. ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ..